ನನ್ನ ಕೈಗಂತೂ ನೀಟಾಗಿ ಹತ್ತಲ್ಲ ಬಿಡು.
ಏಕೆ?
ಏಕೆಂದರೆ
ಬ್ಯಾಗ್ಸ್ ತೋರಿಸು, ಅದು ಇದು ತೋರಿಸು.
ನೈಲ್ ಪಾಲಿಶ್ ಹಾಕಿ. ಹಾಯ್ ಬಂಗಾರಿ, ಹೇಗಿದೆ?
ನಾಳೆಗೆ ಎಂಗೇಜ್ಮೆಂಟ್ ಆಗ್ಬಿಡ್ತಾ ಇದ್ದೀರಾ, ಏನು ಅನಿಸ್ತೈತೆ?
ನಾಳೆ ಆದ್ಮೇಲೆ ಹೇಳ್ತೀನಿ.
ಇವಾಗ ಹೇಳ್ಬಿಡಿ.
ಸಿಂಚು ಬಿಡು ಜುಟ್ಟು.
ಇವಾಗ ಏನು ಅನಿಸ್ತಿದೆ?
ಇವಾಗ ಬೆಳಗ್ಗೆಗೆ ರೆಡಿ ಆಗಬೇಕು ಅನಿಸ್ತಾ ಇದೆ.
ಸಿಂಚನ, ಯಾಕಂಗೆ ತಿನ್ಸ್ತಾ ಇದೀರಲ್ಲ?
ಮೆಹಂದಿ ಇಸ್ಕೊಂಡೈತೆ.
ನನ್ನ ಮಗನೇ, ನಂಗೆ ತಿನ್ಸ್ಬೇಡ ಕಣ ನೀನು. ನಿಂಗೆ ನಾಳೆ ನೋಡ್ಕೊ, ಕೇಕ್ ತಿನ್ಸಲ್ಲ ನಾನು, ತಿನ್ಸ್ತೀನಿ ಬಿಡು.
ಅಯ್ಯೋ, ನಮ್ಮ ಅಪ್ಪಂದು ನಿಮ್ದಲ್ಲ. ನಮ್ಮ ಅಪ್ಪ ನನ್ನ ಅಪ್ಪಂಗೆ ತಿಂತಿಸ್ಬೇಡ ಅಂತ ನಮ್ಮ ನಮ್ಮ ಅಪ್ಪ ಕೊಡೋದು.
ಎಂಗೇಜ್ಮೆಂಟ್ ನಾನೇ ಕೇಕ್ ಕಟ್ ಮಾಡ್ತೀನಿ.
ನೀನು ಸಿಂಚನ ನಾನು ಅವಳು ತಿನ್ಸಿದಾಳೆ ಬಿಡು, ನನಗೆ ತಿನ್ಸಿದಾನೆ ಆಂಟಿ. ದಿವ್ಯಮ್ಮನ ಮುಖ ನೋಡ್ಕೊಂಡು ತಿನ್ಸು ಬಾಯಿಗೆ.
ನಂಗೆ ಇವಳು ಇವಳು ತಿನ್ಸಷ್ಟು ಫಾಸ್ಟಾಗಿ ನನ್ನ ಕೈ ತಿನ್ನಕ್ಕೂ ಆಗಲ್ಲ.
ಖಾಲಿ ಮಾಡಾಕ್ಬಿಟ್ಲಾ? ಇವನಂತೂ ತಿನ್ಸೋದಂಗೆ ಅರ್ಥ ಇಲ್ಲ.
ನಾಳೆ ಎಲ್ಲ ಈವೆಂಟ್ ಇಲ್ಲೇ ನಡೆಯೋದು, ಅದಕ್ಕೋಸ್ಕರ ನಾವೆಲ್ಲ ಚೆಕ್ ಮಾಡ್ತಾ ಇದ್ದೀವಿ ಹೇಗಿದೆ ಏನು, ಬೆಳಗ್ಗೆ ಹೇಗೆ ಕಾಣಿಸುತ್ತೆ ಅನ್ನೋದನ್ನು ಸ್ವಲ್ಪ ನೋಡ್ತಾ ಇದ್ದೀವಿ ಇಲ್ಲಿ.
ಅಂಕಲ್ ಕೈ ಮಾಡಿ. ಕಾರ್ತಿಕ್ ಹಾಯ್. ಅವ ಹಾಯ್. ನೋಡ್ಬಿಡಿ, ಇವರೇ ಭಟ್ರು, ಇವರೇ ಮೇನ್ ಭಟ್ರು ಅಲ್ವಾನು? ಹಾ ಸಿಂಚನ ಹಾಯ್ ಹಾಯ್ ಬಾಯ್. ಮೇನ್ ಇವರೇ ಬಿಟ್ಬಿಟ್ಟು ಅಜ್ಜಿ ಎಲ್ಲ ಹಾಯ್. ಇವರು ಅಲ್ಲಿ ಬಿಡ್ರಿ ಒಂದ್ ಸ್ವಲ್ಪ. ನಮ್ಮ ಫ್ಯಾಮಿಲಿ ಎಲ್ಲ ಸೈಲೆಂಟ್ ಅಂದ್ರೆ ಇವರಂತೂ ಅಲ್ಲ, ಎಲ್ಲರ್ಕಿಂತ ಜಾಸ್ತಿ ಜೋರು ಮಾತಾಡೋದು. ಮೆಹಂದಿ ತೋರ್ಸು, ಮೆಹಂದಿ.
ಇಲ್ಲಿ ನನಗಂದ್ರೆ ನನಗೆ
ಈಗಲೇ ಪ್ರಾಕ್ಟೀಸ್ ತಗೋತಾಳೆ ನಾಳೆ ಹೆಂಗ್ ಕುತ್ಕೊಬೇಕು ಅಂತ.
ಹೌದಾ?
ಇದೊಂದೇ ಮಿಸ್ ಆಗಿದ್ದು ಕಣಕ್ಕ ಅವಾಗಿಂದ. ಯಾರು ಇಲ್ವಾ ಹಾಕೊಂಡು.
ಸಿಂಚು, ಆ ಕಡೆ ಬಾ.
ಹ್ಯಾಪಿ ಬರ್ತ್ಡೇ ಟು you. ಇವಾಗ ಹೇಳಿ ಹ್ಯಾಪಿ ಬರ್ತ್ಡೇ
ಟು you ಹೇಳಿ ಸಿಂಚು.
ಮಗಳಿಗೆ ಪಾಪ. ಅಲ್ಲೇ ಇಲ್ಲ ಸಿಂಚುಗೆ. ಫಸ್ಟು ಅದೇ ಜಾಸ್ತಿ ಮಾಡ್ತಿದ್ದಿದ್ದು.
ಯಾರಾಗೋ ಫಸ್ಟು?
ಅದೇ ಮಗನೇ ಜಾಸ್ತಿ ಮಾಡ್ತಿದ್ದಿದ್ದು ಫಸ್ಟು. ಬರೀ ಪಟ್ಟಿ ತೆಗೆ. ತಗೊಬಂದ್ಬಿಡಿ ತೆಗಿ.
ಪಾರ್ಟಿ ಹಾಲ್ ಹತ್ರ ಊಟ ಮಾಡಿಕೊಂಡು ಈಗ ಮನೆಗೆ ಬಂದ್ವಿ.
ಹೋಗಿ ನೀವು ಒಂದು ಮನೆಗೆ ಹೋಗಿ.
ಏನು ಡಿಪ್ ಮಾಡ್ತಿದ್ದೀರಾ ಮೇಡಮ್?
ಫಸ್ಟು ಮೆಂತ ಪ್ಲಸ್ಸು, ಈಗ ಶುಗರ್ ವಾಟರ್.
ಯಾರು ಹೆಲ್ಪ್ ಮಾಡಲಿಲ್ವಾ?
ಯಾರೂ ಹೆಲ್ಪ್ ಮಾಡ್ತಿಲ್ಲ, ಎಲ್ಲ ದನಗಳ ಥರ ಕೂತಾರೆ.
ಅವ್ರ ಕೆಲಸ ಅವ್ರವರೇ ಮಾಡ್ಕೋಬೇಕು. ನಾವು ಇಲ್ಲಿ ಬ್ಯುಸಿ ಇದ್ದೀವಿ ನೋಡು, ಗೋರಂಟಿ ಹಾಕಿಸ್ಕೊಳ್ಳೋದ್ರಲ್ಲಿ. ಕೇತನವ್ರೆ, ನೋಡಿ, ಏನು ಮಾಡ್ತಿದ್ದೀರಾ ಮೇಡಮ್?
ಮೆಹಂದಿ ಆಗ್ತದೆ.
ಇದೊಂದು ಕೈಗೆ ಹಚ್ಚು ಕವ್ಯ.
ನೋಡಿ, ವಿಡಿಯೋನು ನಾನೇ ಮಾಡಬೇಕು.
ಹಾಂ, ವಿಡಿಯೋ ಮಾಡಿಕೊಂಡು ಸ್ಕೋಪ್ ತೋರಿಸ್ಕೊಳಕ್ಕೆ ಅತ್ತೆ ಅಷ್ಟೇ ಬಿಡು.
ಕೊಡಿಲ್ಲ, ಆಯಿತು, ಕೊಡು ಇಲ್ಲಿ.
ಹ್ಞೂ, ಇದು ತಗೋಪ್ಪ.
ಎಲ್ಲೈತೆ? ಇಲ್ಲ.
ಲಕ್ಷ್ಮವಿ ಹೇಳ್ದಂಗೆ ಏನಾದ್ರು ಆಂಟಿ ಏನದು ಇರುವೆಗಳು ಬಂದ್ಬಿಟ್ರೆ.
ಕೊಡಿ, ಬನ್ನಿ.
ಆಹಾ, ಏನು ಮೇಕಪ್ ಟಚಪ್ ಮಾಡ್ತಿದ್ಯಾ?
ವಿಡಿಯೋಗೋಸ್ಕರ ಮಾಡ್ತಾ ಇರೋದು ದಿವ್ಯಾ. ಹಾಂ, ತಗೋ.
ಹೋಗು ಹಂಗಾದ್ರೆ. ಕೊಡು.
ಏ ತಾನೇ, ಪೆಟ್ ನೇಮ್ ತಾನೇ.
ನಿಂದ ಆಮೇಲೆ ಆಮೇಲೆ.
ಏನು ಏನು ಆಮೇಲೆ? ಏ ತಾನೇ, ತಾನೇ, ಲವ್ you ತಾನೇ,
ಮನೆ ಕೂತೀನಿ ಅಂತ ಹೇಳಿಲ್ವ ಅಲ್ಲೇನೆ ಮನೆ ಕೂತೀನಿ.
ತಾನೇ, ಲವ್ you rowdy Ranganna.
ರೌಡಿ ರಂಗಣ್ಣ,
ಒಬ್ಬಟ್ಟು ಮಿತ್ತು ಅಂತ ಬತ್ತಲ್ಲ ಆಂಟಿ.
ಹೌದಾ?
ರೌಡಿ ರಂಗಣ್ಣ ಯಾರು? ದಿವ್ಯಾ, ದಿವ್ಯ ಅವರೇ ಹೇಳ್ರಿ, ರೌಡಿ ರಂಗಣ್ಣ ಯಾರು?
ಸಿದವಾ
ನಾನೇ.
ನೀನೇನಾ? ಯಾರು ಕೊಟ್ಟಿರೋದು ಪೆಟ್ ನೇಮು?
ನಿಮ್ಗೆ ಯಾಕೆ ಬೇಕವೆಲ್ಲ?
ಹಿಂಗೆ ಬೇಕಾವೆಲ್ಲ?
ನೋ ವೇ, ಚಾನ್ಸೇ ಇಲ್ಲ.
ಇಲ್ಲ, ನಿಂಗೆ ಆಗ್ಬೇಕು ಅವೆಲ್ಲ. ಅಂಬರೀಷ್ ಡೈಲಾಗು ಕೇಳಿದೀರಾ?
ಆ ದೇವ್ರು ಒಳ್ಳೇದ್ ಮಾಡ್ತಾನೆ ನಿನ್ಗೆ.
ಕಾವ್ಯ, ದೇವ್ರು ಒಳ್ಳೇದು ಮಾಡ್ತಾನೆ ನಿಂಗೆ.
ಹ್ಞೂ, ಮಾಡ್ತಾರೆ.
ದಿವ್ಯಂಗ್ ನಾಳೆ ಎಲ್ಲರೂ ಏನ್ ಹೇಳಿ Congratulation sister.
ಏಯ್ ಬಿಡು, ನಾನು ಮಾತಾಡಿನಿ.
Congratulation congratulation ಅಂತ ಒಬ್ಬ ಅಂತಾನಲ್ಲ.
ನನ್ನ ಫೋಟೋ ವಿಡಿಯೋ ಮಾಡು ಒಂದಿದ್ದು ಇದ್ದಲ್ಲ.
ಯಾರು?
ಸೊ ಹ್ಞೂ, ವಿಡಿಯೋ ಮಾಡು ಒಂದು ಕಳಿಸ್ಬಿಟ್ಟು ಏನಾರ ಮಾಡ್ಕೊಂಡು ಬಿತ್ಕೋ.
ಮಾಮನ್ ಬರ್ತಡೆ.
ಏನು ನಿಮ್ಮ ತಮ್ಮನ ಬರ್ತಡೇನಾ?
ಹಾ,
ಹೌದಾ?
ಒಂದು ವಿಡಿಯೋ ಮಾಡಮ್ಮ.
ಯಾಕಮ್ಮ
ಅದನ್ನು ಕೇಳಿ ಮಾಡಿಸ್ಕೊಂತೀರಂಟಿ?
ಹಾ,
ಮಾಡ್ಕೋಬೇಕು ನೀನು
ಮಾಡಕ್ ಬರಲ್ವಲ್ಲ ಎಡಿಟ್ ಎಲ್ಲ. ಎಡಿಟಿಂಗ್ ಮಾಡಕ್ ಬಂದಿದ್ರೆ.
ದುಡ್ಡು ಮಾಡ್ಬಿಡಿವಲ್ವಾ?
ಕೋರ್ಸ್ ಮಾಡ್ಬಿಡು, ಕೋರ್ಸ್ ಮಾಡ್ಬಿಡಂಟಿ.
ಎಡಿಟಿಂಗ್ ಮಾಡೋಕೆ ಬಂದರೆ ದುಡ್ಡು ಮಾಡ್ಬಿಡಿವಿ ಫೈವರ್ ಡಾಟ್ ಕಾಮಲ್ಲಿ.
ಹ್ಞೂ,
ಏನು ದಿವ್ಯಾ, ಬಾ ಹೇಳ್ಕೊಡ್ತೀನಿ ನಾನೇ ಎಡಿಟಿಂಗು. ಫೈವರ ಡಾಟ್ ಕಾಮಲ್ಲಿ ಒಂದು ಅಕೌಂಟ್ ಓಪನ್ ಮಾಡು.
ಟ್ರೈನಿಂಗ್ ತಗೋಬೇಕು, ಟ್ರೈನಿಂಗ್ ತಗೋಬೇಕು.
ಟ್ರೈನಿಂಗ್ ಏನು ತಗೋತೀನಿ ನಾನೇ ಇಲ್ವಾ?
ಏನಿಲ್ಲ, ಐನೂರು ರೂಪಾಯಿ ಕೊಡು ಸಾಕು.
ತಿಂಗ್ಳಿಗ ದಿನಕ್ಕ
ಹತ್ತು ದಿನಕ್ಕೆ ಐನೂರು
ಅಷ್ಟೇನಾ?
ಸಾಕು.
Cheap and best
Cheap and best.
ನೋಡು.
ಫುಲ್ ಮಾಡೋ ಥರ ಕಳ್ಸಿದ್ರೆ ಕೊಡ್ತೀನಪ್ಪ ಒಂದು ಸಾವಿರ.
ಫುಲ್ ಮಾ ಒಬ್ಬ ಬರೀ ಒಂದೇ ಸಾವಿರ.
ಓ ಹೌದಾ?
ಹಾಂ,
ಒಂದು ಸಾವಿರಕ್ಕೆಲ್ಲ ಆಗಲ್ಲ, ಟೂ ತೌಸಂಡ್ ಕೊಟ್ಬಿಡು, ಮಾಡ್ಕೊಡ್ತೀವಿ, ಹೇಳ್ಕೊಡ್ತೀವಿ.
ಜಸ್ಟ್ ನಾವು ಮೊಬೈಲಲ್ಲಿ ಆನ್ಲೈನ್ ವರ್ಕ್ ಅಷ್ಟೇ.
ನಮಗೆ ಬೇಸಿಕ್ ಹೇಳ್ಕೊಡ್ ಸಾಕು, ಮುಂದಿನ ನಾವು ನೋಡ್ಕೊತೀವಿ.
ಹ್ಞೂ, ಹೇಳ್ಕೊಡೋಣ.
ಅವಳಿಗೇನಂಟಿ ನಾನು ಹೇಳ್ಕೊಡ್ತೀನಿ ಬರಂಟಿ ಪ್ರಿಯಾಗೆ.
ಜಸ್ಟ್ ಏನು ಆಂಟಿ, ಇನ್ ಶಾರ್ಟ್ ಬೇಕಾ, ಕೈನ್ ಮಾಸ್ಟರ್ದು ಬೇಕಾ?
ಇಲ್ಲ, ಎಲ್ಲಕ್ಕಿಂತ ಈಸಿಯಾಗಿ ವಿ ಪಿ ಎನ್ ಅದೇ ನೋಡು, ವಿ ಪಿ ಎನ್ ಎಲ್ಲಿ ಮಾಡ್ಬೋದು.
ನನಗೆ ವಿ ಎಸ್ ಡಿ ಸಿ ಹೇಳ್ಕೊಡ್ತೀನಿ ಬರಂಟಿ.
ಕಾವ್ಯ, ಇದಕ್ಕೆ ಏನಾದರೂ ಬೆಳಿಗ್ಗೆ ಇರುವೆ ಬಂದು ಮುತ್ತಿದ್ರೆ ವಿಡಿಯೋ ಮಾಡ್ಕೊಂಡಿರು.
ಸಿಂಚು ಕೀರ್ತನ್ ತಿನ್ಸ್ಬಿಡೋಣ.
ನೀನೇ ತಿನ್ಬಿಡು.
ಸಾಕು ಹೋಗಮ್ಮ ಎದ್ದಿ ರಾಣಿ.
ಹನ್ನೆರಡು ಗಂಟೆ ಆದರೂ, ಒನ್ ಅವರ್ ಒಂದು ಗಂಟೆ ಆದರೂ ಇನ್ನೂ ವಿಡಿಯೋನೇ ಮಾಡ್ತಿದ್ದಾರೆ.
ಹ್ಞೂ,
ರಿಂಗ್ ಅವರೇ ಹಾಕ್ತಾರಲ್ವಾ?
ಹಾಂ ಹೌದು.
ಈಗ ಬೇಕಾಗಿತ್ತ ಅದು?
ಇಲ್ಲಿರೋದಾ?
ಹ್ಞೂ,
ಜಸ್ಟ್ ಸುಮ್ಮನೆ ಎಂಗೇಜ್ಮೆಂಟ್ ಮೆಹಂದಿ.
ಅಲ್ಲ, ಹೇಗೆ ಹಾಕ್ತಾರೆ ಅನ್ನೋದು ಅದು?
ಹಾಂ ಹೌದು.
ಹಾಂ, ಹೌದಾ? ಡಿಫ್ರೆಂಟ್ ರೀ ನೀವು. ಎಷ್ಟವರ ಮೆಹಂದಿ ಡಿಸೈನ್ ಮಾಡಿದ್ದಾರೆ ನಿಮಗೆ?
Two and half two hour.
ಇಷ್ಟ ಆಯಿತಾ?
ಹ್ಞೂ, ಇಷ್ಟ ಆಯಿತು. ಇಷ್ಟ ಆಗಿರೋದು ಕೆಲವು ಹಾಕ್ಸಿರೋದು.
ಡಿಸೈನ್ ಸೆಲೆಕ್ಟ್ ಯಾರು ಮಾಡಿದ್ದು?
ನಾನೇ.
ನಿಮ್ಮ ಅಕ್ಕ ಅಂತೆ?
ಏನಿಲ್ಲ, ಜಸ್ಟ್ ಕಳಿಸಿದೆ, ನೋಡಿದ್ರು ಅಷ್ಟೆ.
ಎಂಗೇಜ್ಮೆಂಟ್ ಆದಮೇಲೆ ಎಲ್ಲರೂ ಮರ್ತ್ಬಿಡ್ತೀರಾ ಹೇಗೆ?
ಇದನ್ನ ಎತ್ಕೊ, ಇದನ್ನ ಎತ್ತಿಡೆ.
ಹಾಂ ಹೇಳಿ, ಇವಾಗ ಹೇಳ್ರಿ ರೀ.
ಈಗಲೇ ಅರ್ಧ ಮರ್ತವಳೆ, ಈಗಲೇ ಅರ್ಧ ಮರ್ತೋಗೋಳೆ ಎಲ್ಲಾರ್ನು.
ಓ ಭ್ರಮೆ.
ಇವತ್ತು ಎಲ್ಲಾರನ್ನೂ ಬಿಟ್ಬಿಟ್ಟು ಪರ್ಮಿಷನ್ ಇಲ್ಲದೆ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿದ್ದಾರೆ ಆಂಟಿ.
ಯಾರು ಪರ್ಮಿಷನ್ ತಗೊಂಡೋದ್ರಿ ಹೇಳಿ?
It's none of your business and mind your own business. Business and mind your own business.
ಏಕೆ?
ಅದು ಅವ್ರವ್ರ ಇಷ್ಟ, ಅವ್ರವ್ರ ಪ್ರೈವಸಿ, ನಿನ್ಗೇನು ಕಷ್ಟ?
ಎಂಗೇಜ್ಮೆಂಟ್ ಮುಂಚೆ ಹೆಂಗ್ ಹೋದ್ರು ಕೀರ್ತನ ಅದನ್ನೇ ಹೇಳು. ನೀನು ಯಾರ ಕಡೆ ಇರಬೇಕು?
ನಾನು ನಮ್ಮ
ಆಂಟಿ ಹೋಗ್ಬೋದಾ ಆಂಟಿ?
ಏಯ್,
ಹಾಂ,
ಬಾಕಲ್ ತೆಗಿಯಮ್ಮ.
ಎಲ್ರಿಗೂ ಸಾರಥಿಯಲ್ಲೇ ಹೋಗು, ಕೆಲಸ ಆದ್ರೂ ಮಾಡೋಗು.
ಹೋಗಲ್ಲಿ ಬಾಗ್ಲು ತೆಗಿಯೋಗ, ಹೋಗಲ್ಲಿ ಕೆಲಸ ಮಾಡು, ಇಂಥ ಕೆಲಸ.
ಬರೀ ಮೊಬೈಲ್ ಹಿಡ್ಕೊಂಡು ನಿಂತಿರೋದಷ್ಟೇ.
ನೈಟ್ ಸಿಕ್ಕಿರಲಿಲ್ಲ ದಿವ್ಯಾ. ಎಲ್ಲ ನಿಂದ ಹೆಂಗೆ ಬಂದಾಯ್ತು ಮೆಹಂದಿ ತೋರಿಸು.
ಎಲ್ಲ ಬಟ್ಟೆ ಎಲ್ಲ ಗಲೀಜು ನಿಂದು. ಎಷ್ಟು ಗಲೀಜು ಐತ್ ನೋಡು.
ಹಿಂಗೆ ಹಿಂಗೆ ತೋರಿಸು, ಹಿಂಗೆ ಹಿಂಗೆ ಚೆನ್ನಾಗಿ ಬಂದೈತಲ್ವಾ? ಹಿಂದಗಡೆ ತಿರುಗಿಸು.
ಬೇಡ.
ಹ್ಞೂ ಓಕೆ. ಏನು ಮಾಡ್ತಾಯಿದ್ದೀರ ಆಂಟಿ?
ನೋಡಿದ್ರೆ ಕಾಣಲ್ವಯ್ಯ, ರಂಗೋಲಿಗೆ ಬಣ್ಣ ಹಚ್ತಾ ಇದೀನಿ, ಏನ್ ಮಾಡ್ತಿದ್ಯಾ ಅಂತ ಕೇಳ್ತಾ ಇದ್ದೀನಿ.
ಅಲ್ಲಿ ಲಾಕ್ ಮಾ ಆಂಟಿ ಲಾಕ್ ಮಾಡಕ್ಕೆಲ್ಲ ಏನ್ ಮಾಡ್ತಾ ಇದೀಯಾ, ಏನ್ ಏನ್ ಮಾಡ್ತಾ ಇದೀಯಾ ಅಂತ ಮಾಡಕ್ಕೆ ಅದು ಡೈರೆಕ್ಟಾಗಿ ಮಾತು ಬರಬೇಕು.
ಏನು ಹೇಳ್ದಿವಿ ಇನ್ನೊಂದ್ಸಲ?
ಲಾಕ್ ಮಾಡಕ್ಕೆ ನೀನೇನ್ ಆಂಟಿ ಏನ್ ಮಾಡ್ತಾ ಇದೀಯಾ, ಕೀರ್ತನ ಏನ್ ಮಾಡ್ತಿದ್ಯಾ, ಅದೇನೆ ಅಲ್ಲಿ ಏನ್ ಮಾಡ್ತಿದಾರೆ ಅವ್ರ ಜನಗಳಿಗೆ ಏನ್ ಗೊತ್ತಾಗಲ್ವಾ?
ಓ ಮಾಡ್ತಾರದ್ ಗೊತ್ತಿದ್ರು ಕೇಳ್ತೀಯಲ್ಲ. ಓ ರಂಗೋಲಿ ಬಿಟ್ಟು ಬಣ್ಣ ಹಚ್ತಾ ಇದ್ದೀನಿ.
ಅಲ್ಲ ಆಂಟಿ, ಗೊತ್ತಾಗುತ್ತೆ ನನಗೆ, ಇಲ್ಲಿ ನೋಡ್ತಿರ್ತಾರಲ್ವಾ, ಅವಾಗ ನಾನು ಏನು ಕೇಳಲಿ ನಿಮ್ಮನ್ನ ಫಸ್ಟ್ ಬಂದು?
ಹ್ಞೂ ನೋಡು, ನಮ್ಮ ಆಂಟಿ ರಂಗೋಲಿ ಬಿಡ್ತಾ ಇರೋದು ಅಂತ ಹೇಳ್ಬೇಕಪ್ಪ. ನನ್ನೇ ಬಂದು ಏನ್ ಮಾಡ್ತಾ ಇದೀಯ ಅಂತ ಕೇಳಿದ್ರೆ.
ದಿವ್ಯಾ ನೋಡಿ ಫ್ರೆಂಡ್ಸ್, ನಮ್ಮ ಆಂಟಿ ರಂಗೋಲಿ ಬಿಡ್ತಾವ್ರ ಫ್ರೆಂಡ್ಸ್, ನೋಡ್ಬಿಡಿ ಫ್ರೆಂಡ್ಸ್, ನಮ್ಮ ಆಂಟಿ ರಂಗೋಲಿ ಬಿಡ್ತಾವ್ರೆ ಫ್ರೆಂಡ್ಸ್, ರಂಗೋಲಿ ಬಿಟ್ಟು ಆಯ್ತು ಫ್ರೆಂಡ್ಸ್, ಇವಾಗ ಬಣ್ಣ ಹಾಕ್ತವ್ರೆ ಫ್ರೆಂಡ್ಸ್ ಅಲ್ಲ.
ಹಾಯ್ ಫ್ರೆಂಡ್ಸ್.
ಹ್ಮ್ ಹ್ಮ್
ನಿಜ
ಹ್ಮ್ ಈ ಕಲರ್ ಚೆನ್ನಾಗೈತೆ, ಪರ್ಪಲ್.
ಹೇಳಕ್ಕಾಗಲ್ಲ, ನಮಗೂ ದೊಡ್ಡ ದೊಡ್ಡ ಚಾನ್ಸ್ ಸಿಕ್ಕರು ಸಿಕ್ಬಿಡ್ಬೋದು. ದಿವ್ಯಾ ದಿವ್ಯಾ ಏನು ಹೇಳ್ತೀರಾ?
ಹ್ಮ್ ಹೌದೌದು.
ಇಲ್ಲಿ ಕಡೆ ತಿರುಗಿ ಒಂದು ಸ್ವಲ್ಪ ಚಾನ್ಸ್ ಸಿಗಲ್ಲ ಈ ಥರ ಮಾತಾಡಿದ್ರೆ.
ಏನಕ್ಕೆ ಚಾನ್ಸ್ ಸಿಗಲ್ಲ ರಂಗೋಲಿಗ?
ನಾನು ನಾವೆಲ್ಲ ನೋಡಿ ಫ್ರೆಂಡ್ಸ್ ಅಂದ್ಬಿಟ್ಟು ಹೋಲ್ಸೇಲ್ ಫುಲ್ ಫ್ಯಾಮಿಲಿ ಮಾತಾಡಿದ್ರೆ ಫುಲ್ ಟ್ರೆಂಡ್ ಆಗ್ಬೋದಲ್ವಾ?
ಓಹೋ ಹಾಗೆ. ಹ್ಮ್
ಯಾಕೆ ಹೊಲ Divya, two and half year three ಇಯರ್ಸಿಂದ try ಮಾಡ್ತಾ ಇದ್ದೀವಿ, ಇದು ಯಾಕೆ ಟ್ರೈ ಮಾಡಬಾರ್ದು?
ಹೌದು, ಫ್ಯಾಮಿಲಿ ಎಲ್ಲ.
ಸ್ವಲ್ಪ ಹೇಳ್ಬಿಡಿ.
ನಾನ್ ಬರಲ್ಲ, ನಾನ್ ಬರಲ್ಲ ಇದಕ್ಕೆ.
ಇಲ್ಲಿ ನೋಡಿ,
ನಾನು
ನೀವು ಬರ್ತೀರಾ ಆಂಟಿ?
ಏನು?
ಬನ್ನಿ ಫ್ರೆಂಡ್ಸ್, ಹೇಳಿ ಫ್ರೆಂಡ್ಸ್.
ಎಂಗೇಜ್ಮೆಂಟ್ಗೆ ಪ್ರತಿಯೊಂದು ಪ್ರಿಪ್ರೇಷನ್ ಎಲ್ಲ ಆಗಿದೆ. ಈಗ ಮೇಕಪ್ ಆಗ್ತಾ ಇದ್ದಾರೆ.
ಹಾಂ ಹಾಂ
ಕೆಲವರು ಇಷ್ಟ ಆಗಲ್ಲ, ಕೆಲವ್ರಿಗೆ ಹೆವಿ ಬೇಕು ಅಂತಾರೆ, ಅಂಥವ್ರು ಮಾಡ್ಕೊಡ್ತೇವೆ.
ಹಾಂ ಅಕ್ಕ ನಿಮ್ಮ ನೇಮ್?
ಪವಿತ್ರ.
ಅಕ್ಕ ಹೇಳಿ ನಮ್ಮ ಸಬ್ಸ್ಕ್ರೈಬರ್ಸ್ಗೆ.
ಹಾಯ್.
ಇವ್ರ ಹೆಸರು ಪವಿತ್ರ ಅಂತ ಹೇಳಿ ಅಲ್ವಾ ದಿವ್ಯಾ? ಹೇಳಿ, ಪ್ರಮೋಷನ್ ಕೊಡು ದಿವ್ಯಾ ಒಂದು ಸ್ವಲ್ಪ ಅಕ್ಕನಿಗೆ.
ರಾಮನಗರದಲ್ಲಿ ಪಾರ್ಲರ್ ಇದೆ, ಜೊತೆಗೆ ಬೆಂಗಳೂರಲ್ಲೂ ಕೂಡ ಪಾರ್ಲರ್ ಇದೆ.
ಮೈ.
ಬೆಂಗಳೂರಲ್ಲಿ ಮೇಕಪ್ ಹೋಗ್ತೀನಿ.
ಮೇಕಪ್ ಹೋಗ್ತೀರಾ? ಓಕೆ. ನಿಮಗೆ ಏನಾದರೂ ಏನು ಹೇಳಿದ್ದಾರೆ?
ಮೇಕಪ್ ಬೇಕಿದ್ರೆ, ಟ್ಯಾಟೂ ಬೇಕಿದ್ರೆ, ನೈಲ್ ಆರ್ಟ್ ಬೇಕಿದ್ರೆ ರಾಮನಗರದಲ್ಲಿ ವುಮೆನ್ಸ್ ವರ್ಲ್ಡ್ ಅಂತಾನೂ ಇದೆ, ಶೈನ್ ಆಫ್ ಟ್ಯಾಟೂ ಅಂತಾನೂ ಇದೆ. ಕಾಂಟ್ಯಾಕ್ಟ್ ಮಾಡಿ.
ಎಂಗೇಜ್ಮೆಂಟ್ಗಿಂತ ಮುಂಚೆ ಮಾಡಬೇಕಾದಂತಹ ಶಾಸ್ತ್ರಗಳನ್ನು ಈಗ ಗಂಡಿನ ಮನೆ ಕಡೆಯವರು ಮಾಡ್ತಾ ಇದ್ದಾರೆ. ಈಗ ಹುಡುಗಿಗೆ ಅಂತ ಹೇಳಿ ಅವೆಲ್ಲ ಶಾಸ್ತ್ರಗಳನ್ನು ಮಾಡಿ ಅವರ ಮನೆ ಕಡೆಯಿಂದ ಒಂದು ಸೀರೆಯನ್ನು ಕೊಡ್ತಾರೆ. ಅದನ್ನು ಧರಿಸಿ ಬಂದ ನಂತರದಲ್ಲಿ ಎಂಗೇಜ್ಮೆಂಟ್ ಸ್ಟಾರ್ಟ್ ಆಗುತ್ತೆ.